ಅಲ್ಲ, ಈ ಥರದ್ದು ದೌರ್ಜನ್ಯಗಳು ಎಲ್ಲಿ ಬರ್ತಾ ಇದ್ದಾವೆ, ನಾವು ಪೊಲೀಸರಿಗೆ ಆಲ್ರೆಡಿ ತಾಕೀತು ಕೂಡ ಮಾಡಿದ್ದೀವಿ. ಕಂಪ್ಲೇಂಟ್ಸ್ನ ಭಾಳ ಸೀರಿಯಸ್ ಆಗಿ ನಾವು ಪರಿಗಣಿಸ್ತೀವಿ. ಯಾರು ಒತ್ತಡ ತರ್ತಕ್ಕಂಥದ್ದು ಅಥವಾ ಅವರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥದ್ದು ಕೆಲವು ಜಾಗದಲ್ಲಿ ನಾವು ಕಂಡು ಬರ್ತಾ ಇದೆ, ಅಥವಾ ಕೆಲವು ರೌಡೀಸ್ನ ಕಳಿಸ್ಬಿಟ್ಟು ತೊಂದರೆ ಕೊಡ್ತಕ್ಕಂಥದ್ದು ಭಾಳ ಇನ್ಸಿಡೆಂಟ್ಸ್ಗಳು ನಡೀತಾ ಇದೆ. ಸೊ ತಮ್ಮ ಮುಖಾಂತರ ವಿಶೇಷವಾಗಿ ನಮ್ಮ ಜಿಲ್ಲೆಯ ಇಂಥ ಎಲ್ಲ ಫೈನಾನ್ಸ್ ಗ್ರೂಪ್ಗಳಿಗೆ, ಫೈನಾನ್ಸರ್ಸ್ಗೆ ತಾಕೀತನ್ನು ಮಾಡ್ತಾ ಇದ್ದೀವಿ. We will go very strict, we will not really we will ನೀವು ಇದೇ ರೀತಿಯಾದಂಥ ಒತ್ತಡವನ್ನು ತಂದರೆ ನಾವು ಕಠಿಣವಾದ ಕಾನೂನು ಕ್ರಮಗಳನ್ನ ತಗೊಳ್ತೀವಿ ಅಂತ ತಮ್ಮ ಮುಖಾಂತರ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಇಚ್ಛೆ ಬಯಸ್ತೇನೆ.
ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ ಎಷ್ಟಿದೆ, ಎಷ್ಟು ಆ ತರದ ಅಪ್ಲಿಕೇಶನ್ಸ್ ಇದೆ, ಎಷ್ಟು ಕಂಪ್ಲೇಂಟ್ಸ್ ಫೈಲ್ ಆಗಿದೆ, ಎಷ್ಟು ಆಕ್ಷನ್ ತಗೊಂಡಿದ್ದೀರಾ?
ಅಲ್ಲ, ನಮ್ಮಲ್ಲಿ
ಸರ್, ಅದಕ್ಕೆ ಪೂರಕವಾಗಿ ಮನಿ ಲ್ಯಾಂಡ್ರಿಂಗ್ ಆ್ಯಕ್ಟಿಗೆ ಸಂಬಂಧಪಟ್ಟಂಗೆ ಸಪ್ರೇಟ್ ಒಬ್ಬರು ಡೆಪ್ಯೂಟಿ ರಿಜಿಸ್ಟರ್ ಅದಾರ. ಅದನ್ನು ನೋಡಲಿಕ್ಕೆ, ಮೇಲುಸ್ತುವಾರಿ ಮಾಡಲಿಕ್ಕೆ ಅಧಿಕಾರಿಗಳಿದಾರೆ. ಎಷ್ಟು ಪ್ರಕರಣಗಳು ದಾಖಲೆ ಅದಾವೆ? ಈಗ ಅವ್ರು ಸರ್ ಹೇಳಿದಂಗೆ ಎಷ್ಟು ಪ್ರಕರಣ?
ಹೇಳ್ತೀನಿ, ಒಂದು ಇವರು ಒಳ ಒಳ ಒಪ್ಪಂದಗಳು ಮಾಡ್ಕೊಳ್ತಾರೆ. ನಮ್ಮಲ್ಲಿ ಯಾವುದೂ ನಿಕಟವಾಗಿ ನಮ್ಮಲ್ಲಿ ಏನು ಸಂಪೂರ್ಣ ಮಾಹಿತಿ ಇಲ್ಲ. ಇದ್ದರೆ ರಿಜಿಸ್ಟರ್ ಆದರೆ ಮಾತ್ರ ನಮ್ಮಲ್ಲಿ ಕೇಸ್ ಮಾಹಿತಿ ಆಗುತ್ತೆ. ಯಾರು ಎಷ್ಟು ಜನ ದುಡ್ಡು ತೊಗೊಂಡಿದ್ದಾರೆ, ಯಾರ ಹತ್ರ ತೊಗೊಂಡಿದ್ದಾರೆ, ಸರ್ಕಾರಕ್ಕಾಗಿರಲಿ ನಮ್ಮ ಹತ್ರ ಮಾಹಿತಿ ಇರ್ಲಿಕ್ಕಂತ ನಾನು ಭಾವಿಸ್ತಾ ಇದ್ದೇನೆ. ಯಾಕಂದರೆ ಅವ್ರವ್ರ ವೈಯಕ್ತಿಕ ಅಭಿಪ್ರಾಯದಲ್ಲಿ ಅವ್ರು ದುಡ್ಡು ತೊಗೊಂಡ್ಬಿಡ್ತಾರೆ. ಕೆಲವರು ಮನೆಗಳನ್ನ ಮಾರ್ಟಿಗೇಜ್ ಮಾರ್ಟಿಗೇಜ್ ಮಾಡಿ ದುಡ್ಡು ಕೊಡ್ತಕ್ಕಂಥದ್ದು, ಈ ಥರ ಮಾಡ್ತಕ್ಕಂಥದ್ದು ಸಾರ್ವಜನಿಕ ಇದು ನಿಮಗೆಲ್ಲ ಮಾಹಿತಿ ಇದೆ. ಬಟ್ ನಿಕಟವಾದಂಥ ನಮಗೆ ಯಾವಾಗ ರಿಜಿಸ್ಟರ್ ಆಗುತ್ತೆ, ಇಂಥ ಒಂದು ಪ್ರಕರಣ ಯಾವಾಗ ಬೈಲಿಗೆ ಬರುತ್ತೆ, ಅವಾಗೇ ನಮ್ಗೆ ಗುರ್ತಾಗ್ತಕ್ಕಂಥದ್ದು. ಅಲ್ಲಿವರೆಗೆ ನಮ್ಮ ಹತ್ರ ಯಾವುದು ಮಾಹಿತಿ ಇಲ್ಲ. ಆ ಥರ ಇದೆಯಾ?
ಸರ್, ಲೈಸೆನ್ಸ್ಡ್ ಇಲ್ಲ, ಡಿ ಆರ್ ಸಿ ಎಸ್ ಹತ್ರ ಸರ್ ಲೈಸೆನ್ಸ್ಡ್
ಸರ್, ಇಲಾಖೆ ಮಾಹಿತಿ ಇರ್ಬೋದಲ್ಲ
ಅದೇ ಲೈಸೆನ್ಸ್ ಇದ್ದಾರೆ
ಮಾಡಿರೋರ್ದು ಅನ್ ಲೈಸೆನ್ಸ್ ಇಲ್ಲದೆ ಮಾಡ್ತಾ ಇರುವಂಥದ್ದು ನಮ್ಮ ಇದಕ್ಕೆ ಮಾಹಿತಿಗೆ ಬರಲ್ಲ ಸರ್. ಅದನ್ನು ನಾವು ವಿಚಾರಣೆ ಹಂತದಲ್ಲಿ ನಮ್ಗೆ ಗೊತ್ತಾಗುತ್ತೆ ಸರ್.
ಅಲ್ಲ, ಈವನ್ ಅಲ್ಲಲ್ಲ, ಎರಡನೇದು ಇನ್ನೊಂದು ಲೈಸೆನ್ಸ್ ಇದ್ರೂ ಕೂಡ ಈ ಒಂದು is licence how many ಅವ್ರು ಯಾರಿಗೆ ದುಡ್ಡು ಕೊಟ್ಟಿದ್ದಾರೆ ನಮಗೆ ಮಾಹಿತಿ ಇರಲ್ಲ.
ಇನ್ಫಾರ್ಮೇಷನ್
I right?
ಇಲ್ಲ ಸರ್, ಅವರು ಮೇಂಟೈನ್ ಮಾಡಿರ್ತಾರೆ ಸರ್, ಅದನ್ನು ಚೆಕ್ ಮಾಡಬೇಕು.
ಮಾಡಿರ್ತಾರೆ, ಬಟ್ ನಮ್ಮಲ್ಲಿ ಮಾಹಿತಿ ಇರಲ್ಲ. But we have to verify from them and get back to you.
We can.
Sir?